ಮೊದಲನೇ ದಿವಸ ನನಗೆ ಮೀಟ್ ಮಾಡೋದಕ್ಕೆ ಒಂದು ಬೊಕ್ಕೆ, ಸ್ವೀಟ್ ಅಂಗಡಿ, ಅದು ಕಾಂತಿ ಸ್ವೀಟ್ಸ್ ಏನೋ ಒಂದು ದೊಡ್ಡ ಬಾಕ್ಸಲ್ಲಿ ಸ್ವೀಟು ಅದೆಲ್ಲ ತಂದುಕೊಟ್ರು. ನನ್ನ 50 ವರ್ಷದ ಸಿನಿಮಾ ಜರ್ನಿಯಲ್ಲಿ ಈ ಥರ ಬೊಕ್ಕೆ, ಸ್ವೀಟ್ಸು ಎಲ್ಲ ತಂದುಕೊಟ್ಟು ಕತೆ ಹೇಳಿದವರು ಭಾಳ ವಿರಳ. ನೆನಪಲ್ಲಿರೋದು ಹುಡುಕಿದ್ರೂ ಸಿಕ್ಕದಿಲ್ಲ. ಬಂದು ಡೈರೆಕ್ಟರ್ಗಳು ಎರಡೆರಡು ಪಾತ್ರ ಹೇಳಿ ಇದರಲ್ಲಿ ಯಾವ್ದು ಮಾಡ್ತೀಯೋ ಮಾಡು ಅಂತ ಹೇಳಿರೋದು ಕೇಳಿದ್ದೀನಿ. ಮುಂಚೆ ಸಿನಿಮಾ ಕತೆ ಮಾಡೋರೆಲ್ಲ ಇದ್ದವರು, MD Sundar, Uday Shankar ಅವರು, ಆಮೇಲೆ ಜೈಗೋಪಾಲು, ಕುಣಿಗಲ್ ನಾಗಭೂಷಣ್, ಇವರೆಲ್ಲ ಕಥೆಯಲ್ಲಿ ಪಾತ್ರದ ಹೆಸರು ಕೂಡ ಅವರೇ ಬರೆದು ಬಿಡೋರು. ಪಾತ್ರದ ಹೆಸರಲ್ಲ, ಕ್ಯಾರೆಕ್ಟರ್ ಯಾರು ಮಾಡ್ತಾರೆ ಅವ್ರ ಹೆಸರು ಬರೆಯೋರು. ಅಂದರೆ ನನ್ನ ಹೆಸರು ಕ್ಯಾರೆಕ್ಟರ್ ಬರೀತಿರ್ಲಿಲ್ಲ, ನನ್ನ ಹೆಸರೇ ಬರೆದು ಬಿಡೋರು. RameshBhatt ಅಲ್ಲಿಂದ ನಾಯಕನ ನಟಂಗೆ ಓಡ್ ಬಂದು ಹೇಳ್ತಾರೆ ವಿಷಯ, ಬಿರುಗಾಳಿ, ಮರ ಎಲ್ಲ ಆಡ್ತಾ ಇದೆ, ಬಾಳೆ ಮರ ಎಲ್ಲ ಬಿದ್ದೋಗ್ತಾ ಇದೆ, ಓಡ್ ಬರ್ತಾ ಇದ್ದಾರೆ, ನಾಯಕ ಅಂತ ಕರಿಬೇಕು, ಹಿಂದ್ಗಡೆಯಿಂದ ಒಂದು ಏಟು ಬೀಳುತ್ತೆ ರಮೇಶ್ ಭಟ್ಗೆ ಅಂತ ಹಿಂಗೆ ಕತೆ ಹೇಳೋರು. ಅಂದರೆ ಪಾತ್ರ ಅಲ್ಲೇ ಫಿಕ್ಸ್ ಆಗಿಬಿಟ್ಟಿರೋದು. ಇವರು ಫಿಕ್ಸ್ ಮಾಡಿಕೊಂಡೇ ಬಂದಿದ್ದಾರೆ. ಪ್ರಭು ಅವ್ರನ್ನ ಇವತ್ತೇ ನಾನು ಭೇಟಿಯಾಗಿದ್ದು, ಪ್ರಭು ಅವ್ರು ಫೋನ್ ಮಾಡಿದರು, ಯಾರೋ ಬರ್ತಾರೆ ನೋಡಿ ಅಂತ. ನನಗೆ ಖುಷಿಯಾಯಿತು ಆವಾಗಲೇ. ಕತೆ ಕೇಳಿದ್ಮೇಲೆ ತುಂಬ ಖುಷಿಯಾಯಿತು. ಯಾಕೆಂದರೆ ಇಬ್ಬರು ಡೈರೆಕ್ಟ್ರು, ಇಬ್ಬರು ಕತೆ ಹೇಳಿದ್ದಾರೆ. ಡೈರೆಕ್ಷನ್ನು ಶೂಟಿಂಗಲ್ಲಿ ಕೂಡ ಇಬ್ಬರು ಡೈರೆಕ್ಟ್ ಮಾಡಿದ್ದಾರೆ. ಈ ಪ್ರೆಸ್ ಮೀಟ್ ಕೂಡ ಇನ್ವಿಟೇಷನ್ ಇಬ್ಬರು ಕಳಿಸಿದ್ದಾರೆ. ಆದರೆ ಪೇಮೆಂಟ್ ಮಾತ್ರ ಒಂದೇ. ಅಂದರೆ ಅವ್ರ ಗುರಿ ಒಂದೇ ಇತ್ತು. ಸಿನಿಮಾನಲ್ಲಿ ಅವ್ರು ಗೆದ್ದಿದ್ದಾರೆ ಈಗ. ಯಾಕೆ ಅಂದರೆ ನಾನು ಅವ್ರ ಮೀಟಿ ನೋಡಿ ಹೇಳ್ತಾ ಇಲ್ಲ, ನಾನು ಜೊತೆಲಿ ಕೆಲಸ ಮಾಡಿದ ಅನುಭವ ಆಗಿದೆ. ಬಹಳ ಪಕ್ವವಾಗಿ ಏನು ಬೇಕು ಅದನ್ನು ಬಹಳ ಡೆಫಿನೆಟ್ಟಾಗಿ, ಆಮೇಲೆ ಯಾರ ಅಭಿನಯ ಕೂಡ ಇಷ್ಟೇ ಇರಬೇಕು, ಇಷ್ಟೇ ನಗಬೇಕು, ಇದಕ್ಕಿಂತ ಜಾಸ್ತಿ ಬೇಡ, ಇಷ್ಟೊಂದು ಅಳೋದು ಬೇಡ, ಎಲ್ಲವನ್ನೂ ಲೆಕ್ಕಾಚಾರ ಹಾಕಿ ಅಷ್ಟು ಕಾನ್ಫಿಡೆಂಟಾಗಿ ಸಿನಿಮಾ ಮಾಡಿದ್ದಾರೆ. ಹೊಸ ಡೈರೆಕ್ಟರ್ಗಳು ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಅವರು ಆರ್ಟಿಸ್ಟ್ ಮಾತ್ರ ಕಂಟ್ರೋಲ್ ಮಾಡಿದ್ದಲ್ಲ, ಇಡೀ ಶೆಡ್ಯೂಲ್ ಯಾವ ಟೈಮಿಗೆ ಏನಾಗಬೇಕು ಅದನ್ನು ಮಾಡಿದ್ದಾರೆ.
6 ಗಂಟೆಗೆ ಶೂಟಿಂಗ್ ಕರೆದಿದ್ದಾರೆ. ನಾನು ಹೇಳಿದೆ, ಇಲ್ಲಪ್ಪ, 8:30 ಕಮ್ಮಿ ನಾನು ಶೂಟಿಂಗ್ ಬರಲ್ಲ, ನನಗೆ ಬೆಳಿಗ್ಗೆ ಏನೋ ಸ್ವಲ್ಪ ಕೆಲಸಗಳು, ವಾಕಿಂಗ್ ಇರುತ್ತೆ, ಆಮೇಲೆ ದೇವ್ರ ಜೊತೆ ಬೈಯೋದಿರುತ್ತೆ ತುಂಬ, ಅದಕ್ಕೆ ಒಂದು ಮುಕ್ಕಾಲು ಗಂಟೆ ಬೇಕು ನನ್ನ ದೇವ್ರ ಜೊತೆ ಮಾತಾಡೋದು, ಬೈಬೇಕು ಅವನಿಗೆ. ಸೊ ಇದೆಲ್ಲ ಇದೆ ಅಂತ. ಆದರೆ ಇಲ್ಲ, ನಮ್ಮ ಶೆಡ್ಯೂಲ್ ತುಂಬ ಟೈಟ್ ಇದೆ ಸರ್, ಬಡ್ಜೆಟ್ ಕಷ್ಟ, ಸೊ ನೀವು 6 ಗಂಟೆಗೆ ಬರಬೇಕು ಅಂತ. 6 ಗಂಟೆಗೆ ಮಾಡಿದ್ರು ಶೂಟಿಂಗ್. ನಮಗೆ ಎಷ್ಟೋ ಕಡೆ ಇವತ್ತೂ ನಾವು ಇನ್ ಟೈಮ್ಗೆ ಹೋಗೋದು ಒಂದು ಪ್ರಿನ್ಸಿಪಲ್ ಇದೆ. ಯಾಕೆಂದರೆ 50 ವರ್ಷದಲ್ಲಿ ಕಲ್ತಿದ್ದೆಲ್ಲ ಕರೆಕ್ಟ್ ಟೈಮ್ಗೆ ಹೋಗಬೇಕು. ನಾವು ಶಿಸ್ತಿನ ಸಿಪಾಯಿ ಜೊತೆಲಿ ಕೆಲಸ ಮಾಡಿದ್ವಿ, ಶಂಕರ್ನಾಗ್ ಜೊತೆ ಕೆಲಸ ಮಾಡಿದ್ವಿ, ಅವ್ರ ಹತ್ರ ಎಲ್ಲ ಕಲ್ತಿರೋದು ಇನ್ ಟೈಮಿಗೆ ನಾವು ಪ್ರೆಸೆಂಟ್ ಆಗಬೇಕು, ಡೈರೆಕ್ಟ್ರ್ ಹೇಳಿದ್ದನ್ನು ಒಬೆ ಮಾಡಬೇಕು. ಇದೆಲ್ಲ ಒಂದಷ್ಟು ನಮಗೆ ಅಂದ್ಕೊಂಡಿದ್ದೀವಿ, ಹಾಗೆ ನಡ್ಕೊಂಡು ಬಂದಿದ್ದೀವಿ. ಹಾಗಾಗಿ ಕರೆಕ್ಟ್ ಟೈಮ್ಗೆ ಶೂಟಿಂಗ್ ಹೋದೆ, ಶೂಟಿಂಗು ಮಾಡಿದ್ರು. ಶೂಟಿಂಗು ಎಲ್ಲೋ ಸೀದಾ ಒಂದು ಹೈವೇನಲ್ಲಿ ಹೋಗಿ ಒಂದು ಮನೇಲಿ ಇರೋವಂಥದ್ದಲ್ಲ, ಎಲ್ಲೋ ಜಂಗಲಲ್ಲಿ ಎಲ್ಲೋ ಇಳಿಬೇಕು, ಅಲ್ಲಿಂದ ಅರ್ಧ ಗಂಟೆ ಜರ್ನಿ ಆಗಬೇಕು, ಅದಕ್ಕೆ ಮುಂಚೆ ಮೇಕಪ್ ಆಗಬೇಕು, ಅದಕ್ಕೆ ಆದಮೇಲೆ ಕಾಸ್ಟ್ಯೂಮ್ ಹಾಕ್ಕೋಬೇಕು, ಇದೆಲ್ಲ ಇದೆಯಲ್ಲ, ಇದೆಲ್ಲನೂ ಇಟ್ಕೊಂಡು ಇನ್ ಟೈಮಿಗೆ ಶೂಟ್ ಮಾಡಿದ್ರು. ಇಡೀ ಟೀಮ್ ಇವರಷ್ಟೇ ಆ್ಯಕ್ಟಿವ್ ಆಗಿದ್ದರು ಎಲ್ಲರೂ. ಇವರು ಡೈರೆಕ್ಟ್ರು ಅಂತ ಏನು ಸ್ಪೆಷಲ್ ಇರಲಿಲ್ಲ. ಅಂದರೆ ಇಂಥ ಟೀಮು ಅಂದರೆ ಎಷ್ಟು ಹಂಬಲ್ಲಾಗಿ, ಎಷ್ಟು ಆನೆಸ್ಟಾಗಿ ಆ ಕೆಲಸ ಮಾಡಿದ್ದಾರೆ ಅಂದರೆ, ಎಲ್ಲಿ ಆನೆಸ್ಟಿ ಇರುತ್ತೋ, ಎಲ್ಲಿ ಉದ್ದೇಶ ಕರೆಕ್ಟಾಗಿರುತ್ತೋ ಅಲ್ಲಿ ಸಕ್ಸಸ್ ಗ್ಯಾರಂಟಿ ಇರುತ್ತೆ. ಯಾಕೆಂದರೆ ಅವ್ರಿಗೆ ಯಾವುದೋ ಒಂದು ನಾವು ಸಿನಿಮಾ ಮಾಡ್ತಾಯಿದ್ದೀನಿ, ನಾನು ಡೈರೆಕ್ಟ್ರು, ಆ ಥರದ್ದು ಯಾವುದು ಪೋಸ್ ಇರಲಿಲ್ಲ. ಜೊತೆಗೆ ಇನ್ನೊಂದೇನು ನನಗೆ ಖುಷಿ ಕೊಟ್ಟಿದ್ದು ಅಂದರೆ, ಅವ್ರ ಪೇರೆಂಟ್ಸ್ ಎಲ್ಲ ಜೊತೆಯಲ್ಲೇ ಇದ್ದರು. ಅನ್ನಪೂರ್ಣಮ್ಮ ಒಬ್ಬರು, ಮಯೂರ್ ಅವ್ರ ಮದರು ಇಲ್ಲೆಲ್ಲ ಬಂದಿದ್ರು, ನೋಡಿದೆ ನಾನು. ಅವರು ಫುಡ್ ಇನ್ಚಾರ್ಜ್. ಅಂದರೆ ಒಂದು ಕುಟುಂಬ ಇದಕ್ಕೆ ಸೇರಿಕೊಂಡು ಮಾಡಿರುವಂಥದ್ದು ಒಂದು ಸಿನಿಮಾ. ಅಂದರೆ ಎಷ್ಟು ಆಸಕ್ತಿ ಇದ್ದಿರ್ಬೋದು, ಅದ್ರ ಬಗ್ಗೆ ಎಷ್ಟು ಶ್ರದ್ಧೆ ಇರ್ಬೋದು ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ. ಯಾವುದೇ ಕೆಲಸ ಕೇರ್ಲೆಸ್ಸಲ್ಲಿ ಮಾಡೋದು, ಭಕ್ತಿ ಇಲ್ಲದೆ ಮಾಡೋದು, ಅದನ್ನು ಪ್ರೀತಿಸದೆ ಮಾಡೋದು, ಅಲ್ಲಿ ಸಕ್ಸಸ್ ಇರಲ್ಲ. ಇದರಲ್ಲಿ ಪ್ರೀತಿ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದೆ, ಶ್ರದ್ಧೆ ಇದೆ, ಒಂದು ಮುಗ್ಧತೆಯೂ ಇದೆ. ಸೊ ಇದೆಲ್ಲ ಸೇರ್ಕೊಂಡಿರೋದ್ರಿಂದ ಈ ತಂಡಕ್ಕೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ನನ್ನ ಭಾವನೆ. ಇನ್ನು ನನಗೆ ಒಂದು ಪಾತ್ರ ಏನೋ ತುಂಬ ಇಷ್ಟ ಆಯಿತು. ಕತೆ ಹೇಳಿದಾಗ ನಾನೇನು ಅಂದ್ಕೊಂಡೆ, ಇದು ಒಬ್ಬ ಸಾಧಾರಣ ಮನುಷ್ಯನ ಒಂದು ಜೀವನದ ಯಾನ ಅಂತ ಕರೆಕ್ಟು. ಆದರೆ ಆ ಯಾನದಲ್ಲಿ ಎಲ್ಲ ನಾನೇ ಅಭಿನಯಿಸ್ತೀನಿ ಅಂತ ತುಂಬ ಖುಷಿಲಿದ್ದೆ. ಆಮೇಲೆ ಗೊತ್ತಾಯಿತು, ಲವ್ ಪೋರ್ಷನ್ ಎಲ್ಲ ಯಾರ ಜೊತೆಲೋ ಯಾರೋ ಮಾಡಿದ್ರು, ಯಾರೋ ಅಲ್ಲ ತೇಜಸ್ ಮಾಡಿದ್ರು. ನಮಗೆ ವಯಸ್ಸಾದ ಮೇಲೆ ಅಲ್ಲೆಲ್ಲೋ ಕೂತ್ಕೊಂಡು ಯೋಚನೆ ಮಾಡೋದು, ಅಲ್ಲಿ ಯಾರ ಹತ್ರ ನನ್ನ ಅಂತರಂಗದ ಒಂದು ಭಾವನೆಯನ್ನು ಹೇಳಕ್ಕೆ ಹೊರಡೋದು, ಈ ಥರದ್ದು. ಆದರೆ ನಾನು ಸುಮ್ಮನೆ ತಮಾಷೆ ಹೇಳ್ತಾ ಇದ್ದೀನಿ, ಯಾಕೆಂದರೆ ಲವ್ ಪಾತ್ರ ಎಲ್ಲ ಸಮುದ್ರ ತೀರದಲ್ಲಿ ಕುಣಿದಾಡೋದು, ಓಡಾಡೋದು ಎಲ್ಲ ಅವ್ರು ಮಾಡಿದ್ರು. ನಾನು ಸಮುದ್ರ ತೀರದಲ್ಲಿ ಕೂತ್ಕೊಂಡು ಯೋಚನೆ ಮಾಡೋದು ಮಾತ್ರ ತೆಗೆದ್ರು. <laughs>